Hi, ಎಲ್ರಿಗೂ ನಮಸ್ಕಾರ. ಸಿನಿಮಾ ಎಲ್ರಿಗೂ ಇಷ್ಟ ಆಯ್ತಾ? Thank you. ಇಲ್ಲಿ ಸಿನಿಮಾದ ಪೂರ್ತಿ ತಂಡ ಇದೆ. ಡೈರೆಕ್ಟ್ರು ಅಭಿಜಿತ್ ಮಹೇಶ್, ಸಿರಿ, ಆ್ಯಂಡಿ ಇದ್ದಾರೆ, Diganth ಇದ್ದಾರೆ. ಅವ್ರು ಮಾತಾಡ್ತಾರೆ. Thank you.
ಎಲ್ಲರೂ thank you ಬಂದಿದ್ದಕ್ಕೆ, ನಮ್ಮ ಸಿನಿಮಾ ನೋಡಿದ್ದಕ್ಕೆ. ನಿಮಗೆ ಒಂದು ಸ್ವಲ್ಪನಾದ್ರು ಸಂತೋಷ ಸಿಕ್ಕಿದರೆ ಫಿಲ್ಮಲ್ಲಿ ದಯವಿಟ್ಟು ಎಲ್ಲರ ಜೊತೆ ಹಂಚ್ಕೊಳ್ಳಿ. ಫ್ರೆಂಡ್ಸ್ಗೂ ಬಂದು ನೋಡೋಕೆ ಹೇಳಿ ಫಿಲ್ಮನ್ನ. Please put out your reviews, it help us a lot. ಆಮೇಲೆ ನಂದು ಫಸ್ಟ್ ಫಿಲ್ಮು, ಒಂದು ಸ್ವಲ್ಪ ಎಕ್ಸ್ಟ್ರಾ ಸಪೋರ್ಟ್ ಮಾಡಿ. Thank you. ಇನ್ನೂ ಚೆನ್ನಾಗಿ ಸಿನಿಮಾ ಮಾಡ್ತೀವಿ. Over to Diganth.
ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀವಿ. ಇಷ್ಟ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನೆಕ್ಸ್ಟ್ ಪಾರ್ಟ್ 2 ಮಾಡ್ತೀವಿ, ಅದು ನೋಡಿ. ಬಟ್ ಒಂದು ಒಳ್ಳೆ ಎಫರ್ಟ್ ಹಾಕಿದೀವಿ. ಸೊ ಇಷ್ಟ ಆದರೆ ಒಂದು 4 ಜನಕ್ಕೆ ಹೇಳಿ, ಅವರು ಬಂದು ಸಿನಿಮಾನ ನೋಡಲಿ. Thank you so much. ಇವಾಗ ಅಚ್ಯುತಣ್ಣ ಕೊಡ್ತೀವಿ.
ಎಲ್ರಿಗೂ ನಮಸ್ಕಾರ. Thank you. ಎಲ್ಲರೂ ಬಂದು ಇಷ್ಟು ತಾಳ್ಮೆಯಿಂದ ನಮ್ಮ ಚಿತ್ರನ ವೀಕ್ಷಣೆ ಮಾಡಿ ಸಂತೋಷ ಪಟ್ಟಿದ್ದೀರಿ. ನಿಮ್ಗೆ ಇಷ್ಟ ಆಗಿದರೆ ಇನ್ನೊಂದಷ್ಟು ಜನರಿಗೆ ಹೇಳಿ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಶೇರ್ ಮಾಡಿ, ನಮ್ಮ ಈ ಪ್ರಯತ್ನನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you very much.
ಎಲ್ರಿಗೂ ನಮಸ್ಕಾರ. ಈ ದಿನ ಕಾಯ್ತಾ ಇದ್ವಿ ನಾವು and we are very happy ನೀವೆಲ್ಲರೂ ಕೂತು ಸಿನಿಮಾ ನೋಡಿದ್ದೀರಾ. ಖಂಡಿತ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ಲರಿಗೂ ಹೇಳಿ ಇನ್ನಷ್ಟು ಜನರನ್ನ ಕರ್ಕೊಂಡು ಬನ್ನಿ, ನಮಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.
ಓಕೆ, ಅದೇ ಹೊಸ ವರ್ಷಕ್ಕೆ ಒಂದು ಹೊಸ ಕಾಮಿಡಿ ಫಿಲ್ಮ್ ಈ ಟೀಮ್ ನಿಮಗೋಸ್ಕರ ತಂದು ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆಯಿತಾ? ಓಕೆ, ಎನಿವೇ, ಸೊ ಸಪೋರ್ಟ್ ಮಾಡಿ. ಆ್ಯಂಡ್ ರಿಯಲ್ ಲೈಫಲ್ಲಿ Diganth ನನ್ನ ರಿಲೇಷನ್ಶಿಪ್ ಖಂಡಿತ ಹಾಗ ಅಲ್ಲ ಅಲ್ವಾ Diganth? ಚೂರು ಹಾಗಿಲ್ಲ. Anyway, <laughs> Anyway, enjoy, enjoy.
ನಾನು ಹೇಳ್ಬೇಕಿತ್ತದು.
ಹಳೆಯ ಅಂಗಿ ಜೇಬಲಿ ಎಲ್ಲೋ ಮಿಸ್ ಆಗೋದ ಯೌವನ ಮ್ಯಾಪು ಹಾಕಿ ಹುಡ್ಕೊಂಡು ಬಂತು.
ಖಂಡಿತ.